ಅಂದ ತರಕಾರಿ ಆಯ್ತು ಉಂಟು ಒಳ್ಳೆ.
ಅಲಸಂದೆ ಬೀಜ, ಬೆಂಡೆಕಾಯಿ ಬೀಜ, ಹೀರೆಕಾಯಿ ಬೀಜ, ಸೌತೆಕಾಯಿ, ಸುವೆ, ಬದನೆ, ಕಲುಪೆ, ಪಾಲಕ್.
ಹೂವಿನ ಬೀಜ ಎಲ್ಲ ಹೇಗೆ ಇದೆ?
ಇಪ್ಪತ್ತು ರೂಪಾಯಿ ಸರ್ ಪ್ಯಾಕೆಟ್.
ಹಾಂ,
ಹೂವಿನ ಬೀಜ ಇದೆ.
ಎಲ್ಲ ಇಪ್ಪತ್ತು ರೂಪಾಯ?
ಹಾಂ, ಇಲ್ಲ ಇಲ್ಲ, ಒಂದು ಮೂವತ್ತೈದು, ಮತ್ತೊಂದು ಅವರದ್ದು ಐವತ್ತು, ಬೇರೆ ಎಲ್ಲ ಇಪ್ಪತ್ತು ರೂಪಾಯಿ ಸರ್.
ಎಷ್ಟು ವೆರೈಟಿದ್ದು ಉಂಟು ತರಕಾರಿ ಬೀಜ?
ಸರ್ ಇದು ಮೂವತ್ತು ಮೂವತ್ತೈದು ವೆರೈಟಿ ಇದೆ.
ಮೂವತ್ತೈದು ವೆರೈಟಿ. ನಿಮ್ಮ ಇಲ್ಲಿ
ಲೋಕೇಶ್ ಎಲ್ ಎಸ್, ಮೂಡಬಿದ್ರೆ.
ಮೂಡಬಿದ್ರೆಯಾ? ಹಾಂ, ಅಲ್ಲಿ ನೀವು ಅಲ್ಲಿ ಎಲ್ಲಿ ಮಾರಾಟ ಮಾಡ್ತೀರಿ?
ಅಲ್ಲಿ ಮ ಹಿಂಗೆಲ್ಲ ಡಿ ಸಿ ಸಿ ಬ್ಯಾಂಕಿದ್ದು ಫಂಕ್ಷನ್ ಇದ್ದರೆ ಅಲ್ಲಿಗೆ ಹೋಗ್ತೀವಿ.
ಹಾಂ, ನೀವು ಹೀಗೆ ಫೋನ್ ಮಾಡಿದರೆ ಅಲ್ಲ, ಫೋನ್ ಮಾಡಿದರೆ
ಈ ಅಂಗಡಿ ಏನಿಲ್ಲ. ಫೋನ್ ಮಾಡಿದ್ರೆ ಅವರ ವಿಳಾಸಕ್ಕೆ ತಂದು ಕೊಡ್ತೀವಿ, ಪೋಸ್ಟ್ ಮಾಡಿ.
ನೀವು ಪೋಸ್ಟ್ ಮಾಡ್ತೀರಿ? ಹಾಂ,
ಇದೆಷ್ಟು ಇದೆ?
ಇದು ಮೂವತ್ತೈದು ರೂಪಾಯಿ ಸರ್. ಇದು ಒಂದು ಆರು ಕಲರ್ ಇದೆ ಇದರಲ್ಲಿ.
ಇದೆಲ್ಲ ಹೂವಿನ ಗಿಡ ಅಲ್ಲ?
ಹಾಂ, ಇದೆಲ್ಲ ಹೂವಿನ ಗಿಡ.
ಇದಕ್ಕೆ ಏನು ಮಾಡಿ ಮಾರ್ಕತ್ತಿದ್ದೆ?
ಒಂದು ಗಂಟೆ ನೀರಲ್ಲಿ ಹಾಕಿ ಸರ್ ಫಸ್ಟಿಗೆ, ಕಪ್ಪಲ್ಲಿ ನೀರಲ್ಲಿ ಹಾಕಿ, ಆಮೇಲೆ ಗೋಣಿ ಚೀಲ ಇಲ್ಲದ್ರೆ ಚಟ್ಟಿ ಬಾಕ್ಸ್ ಇದೆ ಅಲ್ವಾ, ಅದರಲ್ಲಿ ಸ್ಮೂತ್ ಮಣ್ಣಲ್ಲಿ ಹಾಕಿದ್ರೆ ಆಯ್ತು ಸರ್.
ಹಾಂ.
ನೀರು ಬರುತ್ತೆ, ಗಿಡ ಬಂದು ತುಂಬ ಬಾಡ್ತಾ ಇದೆ.
ನಲ್ವತ್ತೈದು.
ಅದು ಕಟ್ ಮಾಡಿದ್ರೆ ಆಯ್ತು ಸರ್ ದೊಡ್ಡದಾದ ಮೇಲೆ. ಇದು ಆರು ಹೂವಿನ ಕಲರ್ ಇದೆ.
ನಿಮ್ಮ ನಂಬರ್ ಒಂದು ಹೇಳಿ.
Seven zero double two three double nine one two three.
Thank you.
Okay, welcome sir.